Katha Sakhi. ಪ್ರೀತಿ ಯಾವಾಗ ಶುರುವಾಗುತ್ತೆ, ಹೇಗೆ ಶುರುವಾಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗೆ ಈ ಪ್ರೇಮ ಕಥೆ ಶುರುವಾಗಿದ್ದು ಕಾಲೇಜ್ನಲ್ಲಿ. Love at first sight. ಮೌನವಾಗಿ ಶುರುವಾದ ಈ ಮುದ್ದಾದ ಪ್ರೀತಿಗೆ ಒಂದು ಪ್ರೇಮ ಪತ್ರ ಪ್ರೀತಿಯ ರಾಯಭಾರಿಯಾಗತ್ತೆ. ಸುಂದರವಾಗಿರೋ ಬದುಕು ಎಂಬ ಚಿತ್ರಕ್ಕೆ ಪ್ರೀತಿ ಎಂಬ ಬಣ್ಣ ತುಂಬುತ್ತೆ. ಈ ಎರಡೂ ಹೃದಯಗಳು ಸಂತೋಷದಿಂದ ಒಂದಾಗಿ ಜೊತೆಯಾಗಿ ಮುಂದೆ ಸಾಗುತ್ತೆ. ಪ್ರೀತಿಯಲ್ಲಿ ಸಿಕ್ಕ ಮೊದಲನೇ ವಸ್ತು ಯಾವಾಗಲೂ ಸ್ಪೆಷಲ್. ರೋಡಲ್ಲಿ ಸಿಗೋ ಸ್ಪೀಡ್ ಬ್ರೇಕರ್ ಥರ ಈ ಪ್ರೀತಿಗೆ ಅಡ್ಡ ಬಂದಿದ್ದು ಮಾಯಾ ಅವರಪ್ಪ. ಅವರಿಬ್ಬರ ಪ್ರೀತಿ ವಿಷಯ ತಿಳಿದು ಮಾಯಾನ ಬೇರೆ ಊರಿಗೆ ಕಳಿಸ್ಬಿಡ್ತಾರೆ. ಮೌನವಾಗಿ ಶುರುವಾಗಿದ್ದ ಪ್ರೀತಿ ಮೌನವಾಗಿಯೇ ದೂರ ಆಗ್ಬಿಡತ್ತೆ. ವರ್ಷಗಳು ಕಳೆದವು, ಇಬ್ಬರ ಜೀವನದ ಹಾದಿ ಕೂಡ ಬದಲಾದವು. ಆದರೆ ಮನ್ಸಲ್ಲಿ ಹುಟ್ಟಿದ ಪ್ರೀತಿ ಮಾತ್ರ ಬದಲಾಗಲಿಲ್ಲ. ಪ್ರೀತಿಸಿದ ವ್ಯಕ್ತಿಯಿಂದ ದೂರ ಮಾಡಬಹುದು, ಆದರೆ ಪ್ರೀತಿಯನ್ನಲ್ಲ. ಮಾಯಾ ಬಿಡಿಸಿರೋ ಪೇಂಟಿಂಗ್ ನೋಡಿ ಅರ್ಜುನ್ ತನ್ನ ಪ್ರೀತಿನ ಮತ್ತೆ ಹುಡುಕ್ಬಿಟ್ಟ. ಈ ಜೋಡಿ ಹಕ್ಕಿ ಮತ್ತೆ ಒಂದಾದ್ವು. ಮತ್ತೆ ಈ ಪ್ರೀತಿಗೆ ಸೇತುವೆಯಾಗಿದ್ದು ಇದೇ ಬಣ್ಣ.
ತಾವು ಭೇಟಿಯಾದ ಮೊದಲ ಜಾಗದಲ್ಲೇ ಮದುವೆ ಪ್ರಪೋಸಲ್ ಕೂಡ ಮಾಡ್ದ. ಕಣ್ಣಿನ ನೋಟದಲ್ಲಿ ಶುರುವಾದ ಈ ಪ್ರೀತಿ ಈಗ ಮದುವೆ ಕೂಡ ಆಯಿತು. ಇಬ್ಬರ ಪ್ರೀತಿಗೆ ಸಾಕ್ಷಿಯಾಗಿದ್ದ ಆರ್ಟ್ಸ್ ಇವಾಗ ಇಬ್ಬರ ಮುಂದಿನ ಜೀವನದ ಹಾದಿ ಕೂಡ ಆಯಿತು. ಶ್ರಮಕ್ಕೆ ಒಂದು ಅಮೂಲ್ಯವಾದ ಪ್ರತಿಫಲ ಕೂಡ ಸಿಕ್ತು. ಪ್ರೀತಿ ಅಂದರೆ ಯಾವಾಗಲೂ ಹೊಸ ಕತೆ ಅಲ್ಲ, ಕೆಲವೊಂದು ಸಲ ಅದೇ ಹಳೆ ಕತೆಯ ಮುಂದುವರೆದ ಭಾಗ ಕೂಡ ಆಗುತ್ತೆ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.